Nanjanagudu ತಾಲೂಕಿನ ಹಲ್ಲರೆ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಕೆಸರು ಬಳಿದು ಅಪಮಾನ ಮಾಡಿರುವ ಹಿನ್ನೆಲೆಯಲ್ಲಿ ಇಂದು ಗ್ರಾಮಕ್ಕೆ ಶಾಸಕ ಧ್ರುವನಾರಾಯಣ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಬಳಿಕ ಮಾತನಾಡಿದ ಶಾಸಕರು, ಒಬ್ಬ ಮಹಾನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಅಪಮಾನ ಮಾಡಿರುವುದು ಖಂಡನೀಯ. ಪ್ರತಿಯೊಬ್ಬರೂ ಅಂಬೇಡ್ಕರ್ ಅವರ ಹಾದಿಯನ್ನು ಪಾಲಿಸಬೇಕು. ಡಾಕ್ಟರ್ ಅಂಬೇಡ್ಕರ್ ಅವರು ದೇಶಕ್ಕೆ ಅಪಾರವಾದ ಕೊಡುಗೆ ನೀಡಿದ್ದಾರೆ. ನಾನು ಪೊಲೀಸ್ ಅಧಿಕಾರಿಗಳಿಗೆ ಕಡ್ಡಾಯವಾಗಿ ಆರೋಪಿಗಳನ್ನು ಬಂಧಿಸಿ ಅವರಿಗೆ ತಕ್ಕ ಶಿಕ್ಷೆಯಾಗುವ ತನಕ ಹೋರಾಟ ಮಾಡುತ್ತೇನೆ. ಗ್ರಾಮಸ್ಥರು ಯಾವುದೇ ಭಯಪಡುವ ಅಗತ್ಯವಿಲ್ಲ. ನಿಮ್ಮ ಜೊತೆ ನಾನು ಇದ್ದೇನೆ. ನಾನು ಶಾಸಕನಾಗಬೇಕಾದರೆ ಅದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ನೀಡಿರುವ ಸಂವಿಧಾನ ಕಾರಣ. ಡಾಕ್ಟರ್ ಅಂಬೇಡ್ಕರ್ ಅವರು ದೇಶದ ಎಲ್ಲಾ ಜನಾಂಗಕ್ಕೂ ಸಾಮಾಜಿಕವಾಗಿ, ಆರ್ಥಿಕವಾಗಿ ಸಮಾನತೆಯನ್ನು ನೀಡಿದ್ದಾರೆ. ಅಂತಹ ಮಹಾನ್ ವ್ಯಕ್ತಿಗೆ ಅಪಮಾನ ಮಾಡುವುದು ಸರಿಯಲ್ಲ. ಪ್ರತಿಯೊಬ್ಬರೂ ಅವರ ತತ್ವ ಆದರ್ಶಗಳನ್ನು ಅಳವಡಿಸಿಕೊಂಡಾಗ ಮಾತ್ರ ದೇಶದಲ್ಲಿ ಉತ್ತಮ ಪ್ರಜೆಯಾಗಲು ಸಾಧ್ಯ. ಡಾಕ್ಟರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಅಪಮಾನ ಮಾಡಿರುವವರು ಯಾರೇ ಆಗಿದ್ದರೂ ಸರಿ, ಅವರಿಗೆ ಕಾನೂನಾತ್ಮಕವಾಗಿ ಶಿಕ್ಷೆಯಾಗಬೇಕು. ತಕ್ಷಣದಲ್ಲೇ ಆರೋಪಿಗಳನ್ನು ಬಂಧಿಸಬೇಕು. ಇನ್ನು ಮುಂದೆ ನಮ್ಮ ಜಿಲ್ಲೆಯಲ್ಲಿ ಇಂತಹ ಘಟನೆ ನಡೆಯದಂತೆ ಎಚ್ಚರಿಕೆ ವಹಿಸಬೇಕೆಂದು ಪೊಲೀಸ್ ಅಧಿಕಾರಿಗಳಿಗೆ ತಿಳಿಸಿದರು. ಈ ವೇಳೆ ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಷ್ಣುವರ್ಧನ್, ಡಿವೈಎಸ್ಪಿ ರಘು, ತಹಸೀಲ್ದಾರ್ ಶಿವಕುಮಾರ್ ಕಾನ್ಸೂರ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ನಾಗೇಶ್ ರಾಜ್ ಸೇರಿದಂತೆ ಪ್ರಮುಖರು ಹಾಜರಿದ್ದರು.
ಇಂಟ್ರಾಗೇಷನ್ ಈಗಾಗಲೇ ಮಾಡ್ತಾ ಇದ್ದಾರೆ, ಮುಂದೆ ಕೂಡ ಮಾಡ್ತಾರೆ. ನಾವೆಲ್ಲರೂ ಕೂಡ ಪೊಲೀಸ್ನವ್ರಿಗೆ ಇಲ್ಲಿ ತನಕ ಸಹಕಾರವನ್ನು ಕೊಟ್ಕೊಂಡು ಬಂದಿದ್ದೀವಿ. ಈಗ ಒಂದೂವರೆ ದಿನ ಆಯಿತು, ಸಹಕಾರವನ್ನು ಕೊಟ್ಟಿದ್ದೀವಿ. ನಿನ್ನೆ ದಿವಸ ಕೂಡ ಇಲ್ಲಿ ತಾವೊಂದು ಎಲ್ಲ ಕೂಡ ಸೇರಿ ಒಂದು ನಿರ್ಧಾರವನ್ನು ತಗೊಂಡಿದ್ರಿ. ಇನ್ವೆಸ್ಟಿಗೇಷನ್ಗೆ, ತನಿಖೆಗೆ ಎಲ್ಲರೂ ಕೂಡ ಸಹಕರಿಸಬೇಕು, ಅವ್ರಿಗೆ ಕಾಲಾವಕಾಶವನ್ನು ನೀಡಬೇಕು ಅಂತ ತಾವೆಲ್ಲರೂ ಕೂಡ ನಿನ್ನೆ ಕಾಲಾವಕಾಶವನ್ನು ನೀಡಿದ್ರಿ. ಎಷ್ಟು ನೀಡಿದ್ರಿ? 4 ದಿನ, ಒಂದು ವಾರ, ಮಂಗಳವಾರ ತನಕ ಅವಕಾಶವನ್ನು ತಾವು ನೀಡಿದ್ರಿ. ಒಂದು ವಾರ ಆಯ್ತು, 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 ಆಯ್ತು. ಕಾಲಾವಕಾಶ ತಾವು ನೀಡಿದ್ರಿ. ಪೊಲೀಸ್ ಅಧಿಕಾರಿಗಳಿಗೆ ಅವ್ರ ಕೆಲಸ ಮಾಡಲಿಕ್ಕೆ ತಾವೆಲ್ಲರೂ ಕಾಲಾವಕಾಶವನ್ನು ತಾವು ನೀಡಿದ್ರಿ. ಅದರಂತೆ ಇವತ್ತು ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಈಗಾಗಲೇ ತನಿಖೆ ಕೊನೆ ಹಂತಕ್ಕೆ ಬಂದಿದೆ. ಯಾರು ಆರೋಪಿಗಳಿದ್ದಾರೆ ಅವ್ರನ್ನ ಐಡೆಂಟಿಫೈ ಮಾಡಿ ಈಗಾಗಲೇ ಹೇಳಿದ್ರು SP ಅವರು, ಫುಟೇಜನ್ನು ಕಲೆಕ್ಟ್ ಮಾಡಿದ್ದಾವೆ, ಆ ಸಿಮ್ ಕಾರ್ಡು ಏನು ರಿಜಿಸ್ಟರ್ ಆಯಿತು ಅದನ್ನು ಕೂಡ ನೋಡಿದ್ದೇವೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅದರಂತೆ ಕ್ರಮವನ್ನು ತಗೋತೀವಿ ಅಂತ ಹೇಳ್ತಾ ಇದ್ದಾರೆ. ಅವ್ರು ನಮಗೇನು ಹೇಳಿದ್ದಾರೆ ಅದೆಲ್ಲವೂ ಕೂಡ ಇಲ್ಲಿ ಡಿಸ್ಕ್ಲೋಸ್ ಮಾಡೋಕ್ಕಾಗೋದಿಲ್ಲ, ತನಿಖೆ ಹಂತದಲ್ಲಿದೆ. ಅದರಿಂದ ತಾವು ನಮಗೆ ಸಹಕಾರ ಇನ್ನೂ ಕಾಲಾವಕಾಶ ಕೊಟ್ಟಿದ್ದೀರಾ, ಅದರಂತೆ ನಾವು ನಡ್ಕೋತೀವಿ.
ಇನ್ನು ಏನು ನಮಗೆ ಕಾಲಾವಕಾಶ ನೀಡಿದ್ದೀರಾ, ಅಷ್ಟರಲ್ಲಿ ಖಂಡಿತವಾಗಿಯೂ ನಾವು ಯಾರು ಅಕ್ಯೂಸ್ಡ್ ಇದ್ದಾರೆ, ಯಾರು ಆರೋಪಿಗಳು, ಯಾರು ಕಿಡಿಗೇಡಿಗಳು ಈ ಕೃತ್ಯವನ್ನು ಮಾಡಿದ್ದಾರೆ, ಅವ್ರ ಜೊತೆಗೆ ಯಾರು ಅವ್ರಿಗೆ ಕುಮ್ಮಕ್ಕನ್ನು ಕೂಡ ಕೊಟ್ಟಿದ್ದಾರೆ, ಅವರೆಲ್ಲರನ್ನೂ ಕೂಡ ಬಂಧಿಸೋಂಥ ಕೆಲಸವನ್ನ, ಬರೀ ಬಂಧಿಸೋದಲ್ಲದೆ ಕಠಿಣ ಶಿಕ್ಷೆಯನ್ನ ಕೊಡಿಸೋಂಥ ಜವಾಬ್ದಾರಿ ನಾವು ತಗೋತೇವೆ. ಬಂಧಿಸೋದು ಒಂದು ವಿಚಾರ ಆಯಿತು ಅಂತಂದ್ರೆ, ಅದು ಕೋರ್ಟ್ನಲ್ಲಿ ಹೋದಾಗ ಕೇಸು ನಿಲ್ಬೇಕು. ಮತ್ತೆ ಅವರಿಗೆ ಅಲ್ಲಿ ಕೋರ್ಟ್ನಲ್ಲೂ ಕೂಡ ಖುಲಾಸೆಯಾಗಿ ಬರೋಂಥ ಕೆಲಸ ಆಗಬಾರ್ದು. ಆ ರೀತಿ ಆಗದೇ ಇರೋ ರೀತಿ ನಾವು ಕಠಿಣವಾಗಿ ಈ ಇನ್ವೆಸ್ಟಿಗೇಷನ್ ಟೈಮ್ನಲ್ಲೇ, ಈ ತನಿಖೆ ಟೈಮಲ್ಲೇ ಎವಿಡೆನ್ಸನ್ನು ಬಿಲ್ಡ್ ಮಾಡಬೇಕಾಗ್ತದೆ. ಅವರ ವಿರುದ್ಧ ಸಾಕ್ಷಿಯನ್ನ ನಾವು ಕಲೆ ಹಾಕ್ಬೇಕಾಗ್ತದೆ. ಅದಕ್ಕೆ ತಾವು ಕೊಟ್ಟಿರೋಂಥ ಏನು ಕಾಲಾವಕಾಶ ಇದೆ, ಅದರಲ್ಲಿ ಪೊಲೀಸ್ ಅಧಿಕಾರಿಗಳು ಆ ಕೆಲಸವನ್ನ ಮಾಡ್ತಾರೆ. ಅದರಿಂದ ನಾವು ನೀವು ಎಲ್ಲರೂ ಕೂಡ ಯಾರು ಆರೋಪಿ ಇದ್ದಾರೆ, ಯಾರು ಕಿಡಿಗೇಡಿ ಇದ್ದಾರೆ, ಯಾರು ಈ ಕೆಲಸವನ್ನ ಮಾಡಿದ್ದಾರೆ, ಯಾರು ಕುಮ್ಮಕ್ಕನ್ನ ಕೊಟ್ಟಿದ್ದಾರೆ, ಅವರಿಗೆ ಬರೀ ಬಂಧನೆ ಅಲ್ಲ, ಬರೀ ಅವ್ರನ್ನ ದಸ್ತಗಿರಿ ಮಾಡೋದಲ್ಲ, ಅವ್ರಿಗೆ ಟ್ರಯಲ್ ನಡೆಸಿದ ಮೇಲೆ, ಕೋರ್ಟ್ನಲ್ಲಿ ವಾದ ವಿವಾದ ನಡೆದಿದ ಮೇಲೆ ಅವ್ರಿಗೆ ಶಿಕ್ಷೆ ಆಗಬೇಕು. ಶಿಕ್ಷೆ ಆಗಕ್ಕೆ ಏನ್ ಮಾಡಬೇಕು? ನಮಗೆ ಎವಿಡೆನ್ಸ್ ಬೇಕು. ನಮಗೆ ಆ ಮಾಹಿತಿನ ಕಲೆ ಹಾಕ್ಬಿಟ್ಟು ಕೋರ್ಟ್ನಲ್ಲಿ ಕೇಸನ್ನ ಸ್ಟ್ರಾಂಗ್ ಮಾಡಬೇಕು. ಅದಕ್ಕೆ ತಾವೆಲ್ಲರೂ ಕೂಡ ದಯಮಾಡಿ ಸಹಕಾರವನ್ನು ಕೊಡಬೇಕಾಗ್ತದೆ. ಯಾಕೆಂತಂದ್ರೆ ನಾನು ಕೂಡ SC/ST ಕಮಿಟಿಲಿ ಇದ್ದೀನಿ. ಮುಖ್ಯಮಂತ್ರಿಗಳ ಮೀಟಿಂಗ್ ತಗೋತಾರೆ, SC/ST committee ನಾನು ಕೂಡ ಇದ್ದೀನಿ. ಸಾಕಷ್ಟು ಅಟ್ರಾಸಿಟಿ ಕೇಸ್ಗಳಾಗ್ತಿದೆ, ಎಷ್ಟೋರು ಕೂಡ ಗೊತ್ತು. ರಾಜ್ಯದಲ್ಲಿ ಎಲ್ಲ ಕಡೆ ಅಟ್ರಾಸಿಟಿ ಕೇಸ್ ಆಗ್ತಿದೆ, ಅರೆಸ್ಟ್ ಕೂಡ ಮಾಡ್ತಾರೆ. ಅದಾಗಿದ್ಮೇಲೆ ಎಷ್ಟು ಕನ್ವಿಕ್ಷನ್ ಆಗ್ತಿದೆ ಅಂತ ನಾನು ಕೂಡ ನೋಡಿದ್ದೀನಿ. ನಾನು ಕೂಡ ವಕೀಲ ಕೆಲಸ ಮಾಡಿದ್ದೀನಿ, ನಾನು ಕೂಡ ನೋಡಿದ್ದೀನಿ ಎಷ್ಟು ಕನ್ವಿಕ್ಷನ್ ಆಗ್ತಿದೆ ಅಂತ ನಾನು ಕೂಡ ನೋಡಿದ್ದೀನಿ. ಅದರಿಂದ ನಾವು ಈಗೇನು ಕಾಲಾವಕಾಶವನ್ನು ಪೊಲೀಸ್ ಅಧಿಕಾರಿಗಳಿಗೆ ನೀಡಿದ್ದೇವೆ, ಅದರಂತೆ ಆ ಸೂಕ್ತ ಕಾಲಾವಧಿಯಲ್ಲಿ ಅವರು ಯಾರು ಆರೋಪಿಗಳಿದ್ದಾರೆ, ಯಾರು ಆರೋಪಿಗಳು ಕುಮ್ಮಕ್ಕನ್ನು ಕೊಟ್ಟಿದ್ದಾರೆ, ಅವರೆಲ್ಲರನ್ನು ಕೂಡ ಖಂಡಿತವಾಗಿ ಬಂಧಿಸ್ತಾರೆ. ಬಂಧಿಸಿದ ನಂತರ.